ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ ಒಂದು ಡೈಲಿ ವ್ಲಾಗ್ನ ಹಾಕ್ತಾಯಿದ್ದೀನಿ. ಅಂದರೆ ಏನಪ್ಪ, ಈಗ ಜಸ್ಟ್ ಸಡನ್ನಾಗಿ ಫ್ಲ್ಯಾಶ್ ಆಗಿದ್ದು ಒಂದು ವಿಡಿಯೋ ಮಾಡ್ಕೋಬೋದಲ್ವ, ಇದನ್ನು ವ್ಲಾಗ್ ಮಾಡ್ಬೋದಲ್ವ ಅಂತೇಳಿ ಅದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ welcome. ಏನಪ್ಪ ಅಂತಂದರೆ ಒಂದು ಚಿಕ್ಕದಾಗಿ ಒಂದು ಪೂಜೆ ಮಾಡಿಸ್ತಾ ಇದ್ದೀನಿ. ಅಂದರೆ ಇವತ್ತು ಚಾಮುಂಡೇಶ್ವರಿ ಅಮ್ಮ ಅವ್ರದ್ದು ಹುಟ್ಟಿದ ದಿನ ಇವತ್ತು. ಅದಕ್ಕೋಸ್ಕರ ನಾನು ಆ್ಯಕ್ಚುಲಿ ಆಷಾಢದಲ್ಲಿ ಯಾವತ್ತಾದರೂ ಒಂದಿನ ಪೂಜೆ ಮಾಡಿಸಿ ಪ್ರಸಾದ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೆ. ಸೊ ಯಾವತ್ತೋ ಲಾಸ್ಟ್ ವೀಕೆಲ್ಲ ಮಾಡ್ಸೋಕ್ಕಾಗಲಿಲ್ಲ, ನನಗೆ ಬೇರೆ ಪ್ರಾಬ್ಲಮ್ ಆಯಿತು ಅಂಥೇಳಿ. ಸೊ ಇವತ್ತು ನಾಳೆ ಮಾಡಿಸ್ಬೇಕಾಗಿತ್ತು, ಕೊನೆ ಆಷಾಢ ಶುಕ್ರವಾರ ಅಂತ. ಆಮೇಲೆ ಸಡನ್ನಾಗಿ ನಮಗೆ ಏನೋ ಗೊತ್ತಿಲ್ಲ, ಅದು ಕುಕ್ಕಿಂಗ್ ಮಾಡಿಕೊಡೋರು ಅಂದರೆ ಕೇಟ್ರಿಂಗ್ ಅವ್ರು ಹೇಳಿದ್ರು ರಶ್ ತುಂಬ ಇದಿದೆ ಅಂದಿದ್ದಕ್ಕೆ. ಸೊ ಗುರುವಾರ ಅಮ್ಮಂದು ಹುಟ್ಟಿದ ದಿನ ಇದೆಯಲ್ಲ, ಸೊ ಇವತ್ತೇ ಮಾಡೋಣ ಅಂತ ಫಿಕ್ಸ್ ಆದ್ವಿ. ಸೊ ಅದಕ್ಕೆ ಪೂಜೆಗೆ ದೇವಸ್ಥಾನಕ್ಕೆ, ಇಲ್ಲಿ ದೊಡ್ಡಮ್ಮ ತಾಯಿ ದೇವಸ್ಥಾನ ಇದೆ, ಅಮ್ಮನ ದೇವಸ್ಥಾನ, ಯಾವ ದೇವಸ್ಥಾನಕ್ಕಾದರೂ ಹೋಗ್ಬೋದಲ್ವಾ, ದೊಡ್ಡಮ್ಮ ತಾಯಿ ದೇವಸ್ಥಾನ ಹಾಗೆ ಬಿಸಿಲು ಮಾರಮ್ಮ ದೇವಸ್ಥಾನ ಇಬ್ರಿಗೂ ಮಡ್ಲಕ್ಕಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಬೆಟ್ಟಕ್ಕೆ ಹೋಗಬೇಕು ಅಂದರೆ ಖಂಡಿತ ಇವತ್ತು ಹೋಗಿ ನಾವು ದರ್ಶನ ಮಾಡ್ಕೊಂಬರಕ್ಕೆ, ಅಂದರೆ ದರ್ಶನ ಮಾಡ್ಬೋದು, ಬಟ್ ತುಂಬ ಅಂದರೆ ತುಂಬ ರಶ್ ಇರುತ್ತೆ, ನನಗೆ ಆಗೋದಿಲ್ಲ. ಅದಕ್ಕೋಸ್ಕರ ಇಲ್ಲೇ ದೊಡ್ಡಮ್ಮ ತಾಯಿಗೂ ಮತ್ತು ಬಿಸಿಲು ಮಾರಮ್ಮನಿಗೂ ಮಡ್ಲಕ್ಕಿ ಕೊಡೋಣ ಅಂತ ಸೀರೆ ಎಲ್ಲ ತೊಗೊಂಡು ಬಂದಿದ್ದೀನಿ. ಸೊ ಮಡ್ಲಕ್ಕಿ ಸಾಮಾನೆಲ್ಲ ಜೋಡಿಸಿಟ್ಕೊತಾ ಇದ್ದೆ. ಹಾಗೆ ದೇವಸ್ಥಾನಕ್ಕೆ ಹೋಗ್ಬೇಕು ಇವಾಗ. ಬೆಳಗ್ಗೆಯಿಂದ ಮನೆ ಕೆಲಸನೇ ಆಗೋಯ್ತು. ಅದು ಅಲ್ಲಿ ಇವತ್ತು ಗುರುವಾರ ವಾರ ಇತ್ತಲ್ವಾ, ಬೆಳಗ್ಗೆನೇ ಎದ್ದು ಅಂದರೆ ರಾತ್ರಿನೇ ಮನೆಯೆಲ್ಲ ಒರೆಸಿ ಮಲಗೋಷ್ಟರಲ್ಲೇ 1 o'clock ಆಗೋಗಿತ್ತು. ಬೆಳಗ್ಗೆ ಎದ್ದು ಮಾಮೂಲಿ ಸ್ನಾನ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಮಕ್ಕಳೆಲ್ಲ ಎದ್ರು. ಮಕ್ಕಳಿಗೆಲ್ಲ ಸ್ನಾನ ಅಂದರೆ ರೆಡಿ ಮಾಡಿಸಿ ಅವರಿಗೆಲ್ಲ ಸ್ಕೂಲ್ಗೆಲ್ಲ ಕಳಿಸಿ, ಸೊ ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೋದರು. ಇವಾಗ ನಾನು ಒಬ್ಬಳೇ ಮನೇಲಿ ಪೂಜೆ ಕೂಡ ಮಾಡಿದೆ. ಪೂಜೆ ಎಲ್ಲ ಮಾಡಿದ್ಮೇಲೆ ಈಗ ದೇವಸ್ಥಾನಕ್ಕೆಲ್ಲ ಪೂಜೆ ಸಾಮಾನು ಜೋಡಿಸ್ಕೊತಾ ಇದ್ದೆ. ಸೊ ಆವಾಗ ಫ್ಲ್ಯಾಶ್ ಆಯಿತು, ಇದನ್ನು ಒಂದು ವಿಡಿಯೋ ಮಾಡ್ಕೋಬೋದು. ತುಂಬ ಜನ ಕೇಳ್ತೀರಾ ಡೈಲಿ ವ್ಲಾಗ್ಸ್ ಹಾಕಿ, ಡೈಲಿ ವ್ಲಾಗ್ಸ್ ಹಾಕಿ ಸಿಸ್ಟರ್, ಮಿಸ್ ಮಾಡ್ಕೋತೀವಿ ನಿಮ್ಮನ್ನು, ನಿಮ್ಮ ವ್ಲಾಗ್ಸ್ನ ಮಿಸ್ ಮಾಡ್ಕೋತೀವಿ ಅಂತ ಹೇಳ್ತೀರಾ ಅಲ್ವಾ. ನಾನು ಹೇಳಿದೆ ಏನಾದ್ರು ಸ್ಪೆಷಲ್ ಇದ್ದಾಗ ಒಂದು ಚಿಕ್ಕದಾದ್ರೂ ಪರವಾಗಿಲ್ಲ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ಅಂತ. ಸೊ ಇವತ್ತು ತುಂಬಾ ಸ್ಪೆಷಲ್ ಡೇ ಅಂತ ಹೇಳ್ಬೋದು, ಅದಕ್ಕೋಸ್ಕರ ಇದೊಂದು ವ್ಲಾಗ್ನ ಮಾಡ್ತಾಯಿದ್ದೀನಿ. ಹೇಗಿರುತ್ತೆ ನೋಡೋಣ ವ್ಲಾಗು. ಆ್ಯಂಡ್ ಅದು ಯಾಕೋ ಗೊತ್ತಿಲ್ಲ ತೊದಲಿಸ್ದಂಗೆ ಆಗ್ತಿದೆ. ಆ್ಯಂಡ್ ಚಾಮುಂಡೇಶ್ವರಿ ತಾಯಿ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. ಇವತ್ತು ಅಮ್ಮ ಅವರು ಹುಟ್ಟಿದ ದಿನ. ಸೊ ಚಾಮುಂಡೇಶ್ವರಿ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. ನೀವೇನೇನು ಅಂದ್ಕೊಂಡಿದ್ದೀರೋ ನಿಮ್ಮ ಆಸೆಗಳು, ಬೇಡಿಕೆಗಳು, ಕೋರಿಕೆಗಳು ಎಲ್ಲ ಕೂಡ ಈಡೇರಲಿ ಅಂತ ಕೇಳ್ಕೊತೀನಿ. ಸೊ ನನಗೆ ನನ್ನ ಲೈಫಲ್ಲಿ ರಾಯರು ಆ್ಯಂಡ್ ಚಾಮುಂಡೇಶ್ವರಿ ಮತ್ತು ಆಂಜನೇಯ ಸ್ವಾಮಿ, ಇವ್ರು ಮೂರು ಜನ ತುಂಬ ತುಂಬ ತುಂಬಾ ಇಂಪಾರ್ಟೆಂಟು. ಇವ್ರು ಮೂರು ಜನ ಕೂಡ ನನ್ನ ಲೈಫಲ್ಲಿ ತುಂಬಾ ಒಂದು ಪರಿಣಾಮ, ಒಂದು ಪ್ರಭಾವ ಬೀರಿದ್ದಾರೆ ಅಂತ ಹೇಳ್ಬೋದು. ನನ್ನ ಲೈಫಲ್ಲಿ ಏನೇ ನಡೆದಿದ್ರೂ ಕೂಡ ಅದು ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು, ಅಪ್ಸು ಡೌನ್ಸು ಏನೇ ಇರ್ಬೋದು, ಪ್ರತಿಯೊಂದಕ್ಕೂ ನನ್ನ ಈ ಮೂರು ದೇವರುಗಳೇ ಕಾರಣ. ನನ್ನ ಫೇವ್ರೆಟ್, ನನಗೆ ತುಂಬ ತುಂಬ ತುಂಬಾ ಇಷ್ಟ ಚಾಮುಂಡೇಶ್ವರಿ ಅಮ್ಮ, ಹಾಗೆ ನಮ್ಮ ರಾಯರು, ಹಾಗೆ ಆಂಜನೇಯ ಅಂದರೆ ತುಂಬ ಇಷ್ಟ ನನಗೆ. ಹಂಗನ್ಬಿಟ್ಟು ಬೇರೆ ದೇವ್ರು ಇಷ್ಟ ಇಲ್ಲ ಅಂತಲ್ಲ, ನಾನು ಎಲ್ಲ ದೇವ್ರನ್ನೂ ಕೂಡ ಪೂಜೆ ಮಾಡ್ತೀನಿ, ನಂಗೆ ಎಲ್ಲರೂ ಇಷ್ಟ. ಬಟ್ ಒಂದು ಸ್ವಲ್ಪ ಜಾಸ್ತಿ ಈ ದೇವ್ರುಗಳು ನನಗೆ ತುಂಬಾ ಪ್ರಿಯವಾದಂತಹ ದೇವ್ರುಗಳು ಅಷ್ಟೇ. ಶಕ್ತಿ ದೇವರು ಆಂಜನೇಯ ಮತ್ತು ಮನೆ ದೇವರು ರಾಘವೇಂದ್ರ ಸ್ವಾಮಿ ನನಗೆ ತುಂಬ ಇಷ್ಟವಾದಂತಹ ದೇವರು. ಚಾಮುಂಡೇಶ್ವರಿ ಶಕ್ತಿ ದೇವತೆ, ನಾಡ ದೇವತೆ, ಹಾಗೆ ಎಲ್ಲ ದೇವರುಗಳಿಗೂ ಅಧಿದೇವತೆ. ಸೊ ಹಂಗಾಗಿ ಇಷ್ಟೇ. ಆ್ಯಂಡ್ ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್, ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಅನ್ನೋದು ತುಂಬ ತುಂಬ ತುಂಬಾ ಇಂಪಾರ್ಟೆಂಟು. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಒಂಚೂರು ಫಾಲೋ ಮಾಡ್ಕೊಂಬಿಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ವೀಡಿಯೋಗಳನ್ನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವಾಗ ಬನ್ನಿ, ಏನೇನು ತಂದಿದ್ದೀನಿ, ಏನೇನು ಜೋಡಿಸ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲಿ ಸೀರೆಗಳು ತೊಗೊಂಡು ಬಂದಿದ್ದೀನಿ, ಎರಡು ತಂದಿದ್ದೀನಿ, ಎರಡು ಸೀರೆಗಳು. ಇದು ಬ್ಲೌಸ್ ಪೀಸು, ಅಲ್ಲಿ ಸ್ವಲ್ಪ ಜನಕ್ಕೆ ಕುಂಕುಮ ಕೊಡೋಣ ಅಂತ ಅದಕ್ಕೆ ಬ್ಲೌಸ್ ಪೀಸು. ಇನ್ನು ಇಲ್ಲಿ ಈ ಕಡೆ ಎಲ್ಲ ಪೂಜೆ ಸಾಮಾನುಗಳಿದೆ ನೋಡಿ. ಇದು ಹಾರ, ಕಾಯಿ, ವೀಳ್ಯದೆಲೆ. ಹಾಗೆ ಇದು ಎರಡು ದೇವಸ್ಥಾನಕ್ಕೂ ಸಪ್ರೇಟ್ ಸಪ್ರೇಟು ಇದು ತೊಗೊಂಡಿದ್ದೀನಿ. ಮಡ್ಲಕ್ಕಿ ಸಾಮಾನು ಇದೆಲ್ಲ, ಮಡ್ಲಕ್ಕಿ ಸಾಮಾನು ಸಪ್ರೇಟ್ ಇಟ್ಕೋಬೇಕು. ಮತ್ತು ಇಲ್ಲಿ ಬಳೆಗಳು, ಹಣ್ಣು, ಅಡಿಕೆ ಇಲ್ಲೂ ಇದೆ ನೋಡಿ, ಇದೆಲ್ಲ ಇದೆ. ಎಲ್ಲ ಐಟಮು ಆಲ್ಮೋಸ್ಟ್ ತಂದಿದ್ದೀವಿ. ಇನ್ನು ಹೊಸ್ದಾಗಿ ಅಕ್ಕಿ ತೊಗೋಬೇಕಷ್ಟೆ. ಅಕ್ಕಿ ಒಂದು ಥರ ಕೇಳಿದ್ದೀನಿ ನನ್ನ ಹಸ್ಬೆಂಡ್ಗೆ, ತೊಗೊಂಬರ್ತೀನಿ ಅಂತ ಹೇಳೋರೆ. ಅದಾದರೆ ತಟ್ಟೆ ರೆಡಿ ಮಾಡ್ಕೊಳ್ಳೋದೇನೆ. ಫೈನಲಿ ನಾನು ಕೂಡ ರೆಡಿಯಾಗಿದ್ದಾಯಿತು. ತಟ್ಟೆ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಅಂದರೆ ಮಡ್ಲಕ್ಕಿ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು, ಹಾಗೆ ಪೂಜೆ ಸಾಮಾನು ಕೂಡ ಸಪ್ರೇಟ್ ರೆಡಿ ಮಾಡಿ ಇಟ್ಬಿಟ್ಟು, ಅಲ್ಲಿ ಬಂದವರಿಗೆ ಕುಂಕುಮ ಕೊಡೋಕ್ಕೆ ಅಂತ ಸಪ್ರೇಟ್ ಬ್ಲೌಸ್ ಪೀಸ್ಗಳೆಲ್ಲ ತೊಗೊಂಡಿದ್ದೆ. ಹಣ್ಣು, ಬ್ಲೌಸ್ ಪೀಸು, ಎಲೆ ಅಡಿಕೆಲ್ಲ ಅದು ಕೂಡ ಸಪ್ರೇಟ್ ರೆಡಿ ಮಾಡಿಬಿಟ್ಟೆ. ಸೊ ನಾನು ಕೂಡ ರೆಡಿ ಆಗಿದ್ದೀನಿ. ಸಿಂಪಲಾಗಿ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಪೂಜೆ ದೇವಸ್ಥಾನಕ್ಕೆ ಹೋಗ್ತಿರೋದು, ಪೂಜೆ ಮಾಡಿಸ್ತಿರೋದಲ್ವ, ಸ್ಯಾರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಅದಲ್ಲದೆ ತುಂಬ ದಿನ ಆಗೋಗಿತ್ತು ನಾನು ಸೀರೆ ಹಾಕ್ಕೊಂಡು. ನನಗೆ ತುಂಬ ಇಷ್ಟ ಸೀರೆ ಹಾಕೊಳ್ಳೋಕ್ಕೆ, ಬಟ್ ಟೈಮೇ ಆಗಲ್ಲ ಬೆಳಗ್ಗೆ ಟೈಮು ಡೈಲಿ ಅಂಗಡಿಗೆ ಹಾಕೊಂಡು ಹೋಗೋಕ್ಕೆ, ಅದಕ್ಕೋಸ್ಕರ ಹಾಕೊಂಡಿರಲಿಲ್ಲ. ನೋಡಿ ಸೀರೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿರೋದು, ಇದ್ರದ್ದೆಲ್ಲ ಬ್ಲೌಸ್ ಇದು ಬೇರೆದು, ಇದು ನಮ್ಮ ಅಂಗಡಿದೆ ಸ್ಯಾರಿ. ತಗೊಳ್ಳೋದೋ ಬೇಡವೋ ತಗೊಳ್ಳೋದೋ ಬೇಡವೋ ಅಂತ ಯೋಚನೆ ಮಾಡಿ ಮಾಡಿ ಲಾಸ್ಟಲ್ಲಿ ಎತ್ಕೊಂಡು ಬಂದೆ ರಾತ್ರಿ ಬರುವಾಗ. ತುಂಬ ಚೆನ್ನಾಗಿದೆ ಸೀರೆ ಅಂತೂ. ನನಗೆ ಬಂದ ದಿನವೇ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಅಂದರೆ ಒಂಥರ ಲೈಟ್ ವೆಯ್ಟ್ ಇದೆ, georgette fabric, chiffon georgette, light weight ಇದೆ. ಉಟ್ಟಿದ್ದೀವಿ ಅನ್ನೋದೇ ಅನ್ಸಲ್ಲ, ಅಂದರೆ ಭಾರ ಅನ್ಸಲ್ಲ, ಆರಾಮಾಗಿ ಕ್ಯಾರಿ ಮಾಡ್ಬೋದು. ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ ಸ್ಯಾರಿ. ಅದಕ್ಕೋಸ್ಕರ ನಂಗೆ ಈ ಥರ ಸ್ಯಾರಿಗಳು ತುಂಬ ಇಷ್ಟ ಆಗುತ್ತೆ. ಸೊ ದೇವಸ್ಥಾನಕ್ಕೆ ಹೋಗ್ತಿದ್ದೀನಲ್ಲ, ಅದಕ್ಕೆ ಸಿಂಪಲ್ ಆಗಿರಲಿ ಅಂತ ಹಾಕ್ಕೊಂಡಿದ್ದೀನಿ. ಆದರೆ ಆಮೇಲೆ ಕಂಪ್ಲೀಟಾಗಿ ತೋರಿಸ್ತೀನಿ ಸ್ಯಾರಿ ಯಾವ ಥರ ಇದೆ ಅಂತ. ಬ್ಲೌಸು ಮನೇಲೇ ಒಂದಿತ್ತು, ಅದಕ್ಕೆ ಮ್ಯಾಚ್ ಆಗೋ ಥರನೇ ತೊಗೊಂಡು ಬಂದೆ ಸೀರೆನ, ಬ್ಲೌಸ್ಗೆ ಮ್ಯಾಚ್ ಆಗೋ ಥರ ಬೇಕು ಅಂತ. ಇದೇನಿಲ್ಲ, ಇವಾಗ ಹೋಗಬೇಕು, ದೇವಸ್ಥಾನಕ್ಕೆ ಹೋಗಬೇಕು. ಹಸ್ಬೆಂಡ್ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ, ಅವ್ರು ಬಂದಮೇಲೆ ಹೋಗೋದೇನೆ. ಆ್ಯಂಡ್ ಊರಿಂದ ಅಪ್ಪಾಜಿ ಅಮ್ಮ ಕೂಡ ಬರ್ತಾಯಿದ್ದಾರೆ, ಅವರು ಕೂಡ ಇನ್ನೇನು ಬಂದುಬಿಡ್ತಾರೆ. ಸೊ 11 ಗಂಟೆ ಆಗಿಬಿಟ್ಟಿದೆ ಟೈಮು. ಇವತ್ತು ಇನ್ನೂ ಮನೆಯಲ್ಲೇ ಇದ್ದೀನಿ, ದೇವಸ್ಥಾನಕ್ಕೆ ಹೋಗಬೇಕು, ಲೇಟ್ ಆಗಿಬಿಟ್ಟಿದೆ. ಹೋಗಿ ಮಡ್ಲಕ್ಕಿ ಕೊಟ್ಟು ಅದಾದಮೇಲೆ ಪ್ರಸಾದ ಬರುತ್ತೆ, 12:30 ಅಷ್ಟರಲ್ಲಿ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಬಂದಮೇಲೆ ದೇವಸ್ಥಾನದಿಂದ ತೀರ್ಥ ತೊಗೊಂಡೋಗ್ಬಿಟ್ಟು ಪ್ರಸಾದಕ್ಕೆ ಹಾಕಿ ಪೂಜೆ ಮಾಡಿಬಿಟ್ಟು ಆಮೇಲಿಂದ ಪ್ರಸಾದನ ಅಲ್ಲಿ ಕೊಟ್ಬಿಡೋಣ ಅಂದ್ಕೊಂಡಿದ್ದೀವಿ ಅಂಗಡಿ ಹತ್ರ.
ಸೊ ಹೆಂಗಿರುತ್ತೆ ವ್ಲಾಗು ನೋಡೋಣ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋನೆಲ್ಲ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ತುಂಬ ಜನ ಕೇಳ್ತಿದ್ರಿ ವ್ಲಾಗ್ ಮಾಡಿ ಸಿಸ್ಟರ್ ಡೈಲಿ ಅಂತ, ಅದಕ್ಕೋಸ್ಕರ ನಿಮ್ಮೆಲ್ಲರಿಗೋಸ್ಕರ ಸ್ವಲ್ಪ ಫ್ರೀ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಬ್ಯುಸಿ, ಒಂದು ವೀಡಿಯೋ ಕೂಡ ಮಾಡ್ಕೊಳಕ್ಕಾಗಲ್ಲ. ಸೊ ಜಾಸ್ತಿ ತಡ ಮಾಡೋದು ಬೇಡ, ಲೇಟಾಗಿಬಿಟ್ಟಿದೆ. ಐಬ್ರೋಸ್ ಎಲ್ಲ ನೋಡಿ ಹೆಂಗೆ ಬಂದ್ಬಿಟ್ಟಿದೆ, ಒಳ್ಳೆ ಕಾಡು ಥರ ಬಂದ್ಬಿಟ್ಟಿದೆ. ತುಂಬ ದಿನ ಆಯಿತು ಐಬ್ರೋಸ್ ಮಾಡಿಸಿಲ್ಲ, ಮಾಡಿಸ್ಬೇಕು. ಟೈಮೇ ಇಲ್ಲ ಹೋಗೋದಕ್ಕೆ, ಏನು ಮಾಡ್ಸೋಕ್ಕೂ ಟೈಮ್ ಇಲ್ಲ ನನಗೆ, ಹಂಗಾಗ್ಬಿಟ್ಟಿದೆ. ಸರಿ ಬನ್ನಿ ಹೋಗೋಣ. ದೇವಸ್ಥಾನಕ್ಕೆ ಹೋಗಿದ್ವಿ, ಬಟ್ ಇನ್ನೂ ಪೂಜೆ ಮಾಡಿಸಿಲ್ಲ. ಪೂಜೆ ಮಾಡಿಸ್ಬೇಕಾಗಿತ್ತು. ಅಷ್ಟರೊಳಗಡೆ ಅವರು ಅರ್ಚಕರಿಗೆ ಹೇಳ್ದೆ ನಾನು, ನೈವೇದ್ಯ ಹಿಂಗೆ ಪ್ರಸಾದ ಮಾಡಿಸಿದ್ದೀವಿ, ಅಂಗಡಿ ಹತ್ರ ಪ್ರಸಾದ ಕೊಡ್ತಿದ್ದೀವಿ, ತೀರ್ಥ ಬೇಕು ನಮಗೆ ಅಂತ ಅಂದಿದ್ದಕ್ಕೆ ಅವರು ಪ್ರಸಾದ ಮಾಡಿಸಿದ್ರೆ ನೀವು ತಂದು ಕೊಡಿ, ನೈವೇದ್ಯ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ನಮ್ಗೆ ಇನ್ನೂ ಖುಷಿ ಆಯಿತು. ಸೊ ಅಂದರೆ ಹೊರಗಡೆ ಮಾಡಿಸಿರೋದು ಅಲೋ ಮಾಡ್ತಾರೋ ಮಾಡೋದಿಲ್ವೋ ಅಂತ ನಂಗೆ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ನಾನು ಸರಿ ಅಂತ ಹೇಳ್ಬಿಟ್ಟು, ಅದು ನಂಗೆ ಗೊತ್ತಿರಲಿಲ್ವ, ಅದಕ್ಕೆ ಹೇಳಿರಲಿಲ್ಲ ಅವ್ರಿಗೆ. ಆಮೇಲೆ ಸರಿ ಅಲೋ ಮಾಡ್ತೀವಿ ಮಾಡ್ತೀವಿ ಅಂತ ತೊಗೊಬಂದು ಕೊಡಿ ಅಂತಂದರು. ಪ್ರಸಾದ ಬರೋಕ್ಕೆ ಇನ್ನೊಂದು ಅರ್ಧ ಗಂಟೆ ಟೈಮ್ ಆಗುತ್ತಂತೆ. ಸೊ ಅಷ್ಟೊತ್ತಿಗೆ ಇಲ್ಲಿ ಅಂಗಡಿ ಹತ್ರ ಬಂದು ಒಬ್ರು ಕಸ್ಟಮರ್ ಕಾಲ್ ಮಾಡಿದ್ರು, ಮೇಡಮ್ ಅಂಗಡಿ ಹತ್ರ ಬಂದಿದ್ದೀವಿ ಅಂತ. ಸೊ ಅದಕ್ಕೆ ಪೂಜೆ ಸಾಮಾನೆಲ್ಲ ದೇವಸ್ಥಾನದಲ್ಲೇ ಇಟ್ಬಿಟ್ಟು ಇಲ್ಲೇ ನಮ್ಮ ಶಾಪಿಂದ ಹಿಂದೆ ರೋಡು, ಹೋಗ್ಬೋದು ಬೇಗ ನಡ್ಕೊಂಡು. ಸೊ ಅದಕ್ಕೆ ಇಲ್ಲಿಗೆ ಬಂದೆ ನಾನು. ಅಂಗಡಿಗೆ ಬಂದು ಕಸ್ಟಮರ್ ಬಂದಿದ್ದರು, ಅವರು ಬಟ್ಟೆ ತಗೊಂಡು ಹೋದರು. ಅಪ್ಪಾಜಿ ಅಮ್ಮ ಕೂಡ ಇನ್ನೇನು ಬಂದ್ಬಿಡ್ತಾರೆ, ಒಂದು 10 ನಿಮಿಷ ಬರ್ತಾ ಇದ್ದೀವಿ ಅಂತ ಹೇಳಿದ್ರು. ಸೊ ಅಲ್ಲಿಗೆ ಅಲ್ಲಿಗೆ ಸರಿ ಹೋಗುತ್ತೆ ಪ್ರಸಾದ ಬರೋದಕ್ಕೆ, ಅಪ್ಪಾಜಿ ಅಮ್ಮ ಬರೋದಕ್ಕೆ. ಅಷ್ಟರಲ್ಲಿ ನಾನು ಸ್ವಲ್ಪ ಇಲ್ಲಿ ಅಂಗಡೀಲಿ ಪೂಜೆ ಮಾಡಿಬಿಡೋಣ, ಎಲ್ಲದಕ್ಕೂ ಸರಿ ಹೋಗುತ್ತೆ, ಆಮೇಲೆ ಹೋಗಿ ನಾವು ಪೂಜೆ ಮಾಡಿಸ್ಕೊಂಡು ಬರ್ಬೋದು, ಪ್ರಸಾದನೂ ಕೊಡೋಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಅಂಗಡಿಗೆ ಬಂದಿದ್ದೀನಿ. ಇವಾಗ ಇಲ್ಲಿ ದೇವ್ರ ಫೋಟೋಕ್ಕೆಲ್ಲ ರೆಡಿ ಮಾಡಿ ಪೂಜೆ ಮಾಡಬೇಕು, ಆಮೇಲೆ ದೇವಸ್ಥಾನಕ್ಕೆ ಹೋಗೋದು.
ಫೈನಲಿ ಎಲ್ಲ ಮುಗೀತು. ತುಂಬ ಅಂದರೆ ತುಂಬ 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 ತುಂಬಾ ಖುಷಿ ಆಯಿತು. ಒಂಥರ ಬ್ಲೆಸ್ಡ್ ಅಂತ ಫೀಲ್ ಆಯಿತು. ಯಾಕಂದರೆ ನಾನು ಏನೋ ಅಂದ್ಕೊಂಡಿದ್ದು, ಆಮೇಲೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಷ್ಟು ಜನ ಬರ್ತಾರೆ ಅಂತ. ಸೀರಿಯಸ್ ಆಗಿ ನನಗೆ ಸ್ಟಾರ್ಟಿಂಗಲ್ಲಿ ಭಯನೇ ಆಗೋಯ್ತು, ಎಲ್ಲಿ ಶಾರ್ಟೇಜ್ ಆಗಿಬಿಡುತ್ತೋ ಫುಡ್ಡು ಅಂತೇಳಿ. ಸೀರಿಯಸ್ ಆಗಿ ಎಷ್ಟು ಚೆನ್ನಾಗಾಯ್ತು ಗೊತ್ತಾ. ಆಮೇಲೆ ಬಂದವರು ಎಲ್ಲರೂ ಚೆನ್ನಾಗಿ ಕೇಳಿ ಹಾಕಿಸ್ಕೊಂಡ್ರು, ಅದು ಇನ್ನೂ ಖುಷಿ ಆಯಿತು. ಸೊ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಮಾಧಾನ ಅನ್ನೋ ಥರ ಆಯಿತು. ಆಮೇಲೆ ಬಿಸಿಲು ಮಾರಮ್ಮ ದೇವಸ್ಥಾನಕ್ಕೆ ಇನ್ನು ಮಡ್ಲಕ್ಕಿ ಕೊಟ್ಟಿಲ್ಲ, ಸಂಜೆ ಕೊಡೋಣ ಅಂದ್ಕೊಂಡೆ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ರಲ್ಲ, ಮಕ್ಕಳು ಬಂದುಬಿಡ್ಲಿ ಸಂಜೆ ಕೊಡೋಣ ಅಂದ್ಕೊಂಡೆ. ಅಂದರೆ ನಾವು ಪೂಜೆ ಮುಗಿಸ್ಕೊಂಡು ಮಧ್ಯಾಹ್ನ ಬರೋ ಅಷ್ಟರಲ್ಲಿ ಲೇಟಾಗಿ ಹೋಗಿತ್ತು, ಮತ್ತು ಇನ್ನು ಫುಡ್ ಕೊಡಬೇಕಾಗಿತ್ತು, ಇನ್ನು ತಣ್ಣಗಾಗ್ಬಿಡುತ್ತೆ ಅಂತ ಅದಕ್ಕೆ ಸಂಜೆ ಕೊಡೋಣ ಅಂದ್ಕೊಂಡೆ. ಆಮೇಲೆ ಅಪ್ಪಾಜಿ ಅಮ್ಮ ಕೂಡ ಹೋದರು. ಆಮೇಲೆ ಇನ್ನೊಂದು ಏನಾಗಿದೆ ಅಂದರೆ, ನಾನು ಮೊದಲೆಲ್ಲ ವ್ಲಾಗ್ ಮಾಡಬೇಕಾದ್ರೆ ಏನೇ ಒಂದು ಇದಾದ್ರೂ ಕ್ಲಿಪ್ಪಿಂಗ್ ತೊಗೊಬಿಡ್ತಿದ್ದೆ ಅಲ್ಲಲ್ಲೇ, ಅಷ್ಟು ಕಾನ್ಷಿಯಸ್ ಆಗಿರ್ತಿದ್ದೆ. ಬಟ್ ಇವಾಗ ಮರ್ತೇ ಬಿಟ್ಟಿರ್ತೀನಿ, ಏನು ಎಲ್ಲಿ ವೀಡಿಯೋ ಮಾಡ್ಕೋಬೇಕು ಏನು ಮಾಡ್ಕೋಬೇಕು ಅಂತಲೇ ಗೊತ್ತಾಗಲ್ಲ. ಸೊ ಆ್ಯಕ್ಚುಲಿ ಊಟ ಬಡಿಸೋದು ಇದನ್ನೆಲ್ಲ ನಮ್ಮ ಹಸ್ಬೆಂಡ್ ಇದ್ದಾರಲ್ಲ, ಹಸ್ಬೆಂಡ್ ಅವರ ಪರಿಚಯದವರೊಬ್ಬರು ಹುಡುಗ ಮಾಡಿದ್ದು ವೀಡಿಯೋನ. ನಾನು ಹೇಳೂ ಇಲ್ಲ ವೀಡಿಯೋ ಮಾಡು ಅಂತ ಹೇಳಿ, ಅವನೇ ವೀಡಿಯೋ ಮಾಡಿಬಿಟ್ಟು ತಂದು ಕೊಟ್ಟ. ತಗೊಳ್ಳಿ ನೋಡಿ ಹೆಂಗೆ ಬಂದಿದೆ ವೀಡಿಯೋ ಅಂತ ತೋರಿಸ್ತಾ, ಓ ನಾನು ಮಾಡ್ಕೋಬೇಕಿತ್ತಲ್ವ ಅಂದ್ಬಿಟ್ಟು ಆಮೇಲೆ ಕಳ್ಸಪ್ಪ ಅಂತೇಳಿ ಕಳಿಸ್ಕೊಂಡು ಆ್ಯಡ್ ಮಾಡಿರೋದು ನಾನು ಅದನ್ನು. ಸೊ ಅದಕ್ಕೂ ಬಂದು ಆಮೇಲೆ ಕಮೆಂಟ್ ಮಾಡಬೇಡಿ ಕಣ್ರಪ್ಪ, ನೆಗೆಟಿವ್ ಆಗಿ ಮಾಡೋದಕ್ಕೆ, ಮಾಡ್ಬಿಟ್ಟು ಬಂದು ತೋರಿಸ್ಕೊಳ್ಳೋದಕ್ಕೆ ಪೋಸ್ಟ್ ಕೊಡ್ತೀರಾ ಹಂಗೆ ಹಿಂಗೆ ಬಿಲ್ಡಪ್ ಅಂತ. ಆ ಥರ ಏನಲ್ಲ, ನಾವೇನು ಏನು ಸಾವಿರಾರು ಜನಕ್ಕೇನು ಕೊಟ್ಟಿಲ್ಲ, ಏನೋ ನಮ್ಮ ಕೈಲಾದ ಮಷ್ಟಕ್ಕೆ ಒಂದು 4 ಜನಕ್ಕೆ ಕೊಟ್ಟಿರೋದು. ನನ್ನ ಸಮಾಧಾನಕ್ಕೋಸ್ಕರ ಅಷ್ಟೇ ನಾನು ವಿಡಿಯೋ ಮಾಡ್ಕೋತಿರೋದು. ಅದು ಬಿಟ್ಟರೆ ತೋರಿಸ್ಕೋಬೇಕು, ಬಿಲ್ಡಪ್ ಕೊಡಬೇಕು, ಪೋಸ್ಟ್ ಕೊಡಬೇಕು ಆ ಥರ ಏನಿಲ್ಲ. ಆ ಥರ ಯಾರೂ ದಯವಿಟ್ಟು ಮೆಸೇಜ್ ಕಮೆಂಟ್ ಗಿಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ. ಜಸ್ಟ್ ನನ್ನ ಸಮಾಧಾನಕ್ಕೋಸ್ಕರ, ನಾನು ನಮ್ಮ ಒಂದು ಸಮಾಧಾನಕ್ಕೋಸ್ಕರ ನಾವು ದೇವ್ರ ಹೆಸರು ಹೇಳಿ ಕೊಡ್ತಿರೋದು ಅಷ್ಟೇ, ಇನ್ನೇನಿಲ್ಲ. ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ, ಮಿಸ್ ಮಾಡಬೇಡಿ. ಇವಾಗ ತುಂಬ ಜನ ಇವತ್ತು ಬೆಳಿಗ್ಗೆಯಿಂದ ನಿನ್ನೆಯಿಂದನೂ ಕರೆಕ್ಟಾಗಿ ವೀಡಿಯೋನೇ ಹಾಕೋಕ್ಕಾಗಿಲ್ಲ, ಬಿಸಿ ಬಿಸಿ ಬಿಸಿ. ಇವತ್ತಂತೂ ಕಂಪ್ಲೀಟ್ ಬಿಸಿ ಇದೆ. ಇವಾಗ ಸುಮಾರು ಮೆಸೇಜಸ್ ನಮಗೆ ಡ್ರೆಸ್ಸಸ್ಗಳು ಕೊಡಿ ಆಫರಲ್ಲಿ, ಬರೀ ಸೀರೆಗಳನ್ನೇ ಕೊಡ್ತಿದ್ದೀರಾ ಸಿಸ್ಟರ್ ಅಂತ ಹೇಳಿ ಕೇಳ್ತಿದ್ದೀರಾ. ಅದಕ್ಕೆ ಕಾರ್ಡ್ ಸೆಟ್ಸ್ನ ಆಫರಲ್ಲಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಾರ್ಡ್ ಸೆಟ್ಸ್ದು ವೀಡಿಯೋ ಮಾಡಬೇಕು, ಅದಕ್ಕಿಂತ ಮುಂಚೆ ಒಂದು ಪ್ರೋಮೋ ವೀಡಿಯೋ ಹಾಕಬೇಕು, ಇನ್ಸ್ಟಾಗ್ರಾಮ್ ವೀಡಿಯೋ ಮಾಡಿಬಿಟ್ಟು ಅದಾದಮೇಲೆ ನನ್ನ ಮಗಳು ಬಂದಮೇಲೆ, ಮಗ ಕೂಡ ಹೊರಗಡೆ ಹೋಗಿದ್ದಾನೆ, ಅವ್ನು ಬಂದಮೇಲೆ ಕೈಕಾಲು ತೊಳಿತೀನಿ ಅಷ್ಟೇ. ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮಡ್ಲಕ್ಕಿ ಕೊಟ್ಬಿಟ್ಟು ಬರಬೇಕು. ಇದಿಷ್ಟು ಪ್ರೋಗ್ರಾಮ್ ಇದೆ. ಬಿಸಿಲು ಮಾರಮ್ಮ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ, ಓಕೆನಾ? ರೆಡಿಯಾಗಿರಿ, ಕರ್ಕೊಂಡು ಹೋಗ್ತೀನಿ.
ನಾವು ಬಿಸಿಲು ಮಾರಮ್ಮ ದೇವಸ್ಥಾನಕ್ಕೆ ಬಂದ್ವಿ, ಆದರೆ ಅರ್ಚಕರು ಇರಲಿಲ್ಲ ಅಲ್ಲಿ. ಅದಕ್ಕೆ ಫೋನ್ ಮಾಡಿದ್ದಕ್ಕೆ ಒಂದು ಅರ್ಧ ಮುಕ್ಕಾಲು ಗಂಟೆ ಆಗುತ್ತೆ, ನಾನು ಹೂವು ತೊಗೊಬರಕ್ಕೆ ಬಂದುಬಿಟ್ಟಿದ್ದೀನಿ ಅಂತ ಹೇಳಿದ್ರು. ಪರವಾಗಿಲ್ಲ ಅಂತೇಳಿ ನಾವು ಅಲ್ಲೇ ವೆಯ್ಟ್ ಮಾಡಿ ಅರ್ಚಕರು ಬಂದ ಮೇಲೆ ಕೊಟ್ಟಿದ್ದು. ಇದು ಮತ್ತು ಬಿಸಿಲು ಮಾರಮ್ಮಂಗೆ ಅಂತಂದಿರೋ ಮಡ್ಲಕ್ಕಿ ಸಾಮಾನು ಮತ್ತು ಸೀರೆ.
ಅರ್ಚಕರು ಬಂದಮೇಲೆ ಎಲ್ಲ ಕೊಟ್ಟ ಮೇಲೆ ಅವರು ದೇವರಿಗೆಲ್ಲ ಪೂಜೆ ಮಾಡ್ಕೊಡೋದಕ್ಕೆ ಅಂತ ತೊಗೊಂಡು ಬಂದರು. ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ಅಂದರೆ, ಈ ಬಿಸಿಲು ಮಾರಮ್ಮ ದೇವಸ್ಥಾನ ಇರ್ಬೋದು ಅಥವಾ ದೊಡ್ಡಮ್ಮ ತಾಯಿ ದೇವಸ್ಥಾನ, ಇಲ್ಲೆಲ್ಲ ಯಾವ ಥರ ಅಂದರೆ ಈ ಥರ ಗರ್ಭಗುಡಿ ಒಳಗಡೆಗೆ ಬಿಡ್ತಾರೆ. ಯಾರೇ ಬಂದರೂ ಒಳಗಡೆಗೆ ಬಿಡ್ತಾರೆ. ತುಂಬ ಅಂದರೆ ತುಂಬಾ ಖುಷಿ. ದೇವ್ರ ಪಕ್ಕದಲ್ಲೇ ನಿಂತ್ಕೋಬೋದು ನಾವು, ಯಾರು ಏನು ಕೇಳಲ್ಲ, ಅಲ್ಲಿ ಯಾಕೆ ನಿಂತ್ಕೋತೀರಾ, ಇಲ್ಲಿ ಯಾಕೆ ನಿಂತ್ಕೋತೀರಾ ಅಂತ. ಆಮೇಲೆ ಅವ್ರನ್ನ ಕೇಳದೆ ವೀಡಿಯೋ ಮಾಡ್ಕೋಬೋದಾ ಅಂತ, ಮಾಡ್ಕೊಳ್ಳಿ ಅಂತ ಹೇಳಿದ್ರು. ವೀಡಿಯೋ ಮಾಡ್ಕೊಂಡು ಅವ್ರ ಪರ್ಮಿಷನ್ ತೊಗೊಂಡೇ ಮಾಡಿರೋದು. ಎಲ್ರಿಗೂ ದೊಡ್ಡಮ್ಮ ತಾಯಿಯಾಗಲಿ ಅಥವಾ ನಮ್ಮ ಬಿಸಿಲು ಮಾರಮ್ಮ ಎಲ್ಲರೂ ಒಳ್ಳೇದು ಮಾಡಲಿ. ಹಾಗೆ ಲಾಸ್ಟಲ್ಲಿ ನಿಮ್ಗೆ ಇನ್ನೊಂದು ದೇವ್ರನ್ನ ಕೂಡ ನಾನು ನಿಮಗೆ ತೋರಿಸ್ತೀನಿ. ಒಂದೇ ವಿಡಿಯೋದಲ್ಲಿ ಮೂರು ಮೂರು ದೇವ್ರನ್ನ ದರ್ಶನ ಮಾಡಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಅನ್ನಿಸ್ತು. ಪೂಜೆ ಮಾಡಿಕೊಟ್ರು. ಆಮೇಲೆ ಫಸ್ಟ್ ಸೀರೆನ ನಾಳೆ ಉಡಿಸ್ತೀವಿ ಅಂತ ಹೇಳಿದ್ರು. ಅದಾದಮೇಲೆ ಮತ್ತೆ ಏನನ್ನಿಸ್ತು ಏನೋ ಗೊತ್ತಿಲ್ಲ, ಸೀರೆನ ಬಿಚ್ಚಿ ದೇವ್ರ ತಲೆ ಮೇಲೆ ಹಾಗೆ ಹಾಕಿದ್ರು. ಪೂಜೆ ಮಾಡಿಕೊಟ್ರು. ಪೂಜೆ ಎಲ್ಲ ಮಾಡಾದಮೇಲೆ ಅಲ್ಲಿ ಮುತ್ತೈದೆಯರಿದ್ದರು, ಅವರಿಗೆ ಕುಂಕುಮ ಕೊಡೋಣ ಅಂತೇಳಿ ಕುಂಕುಮ ಕೂಡ ಕೊಟ್ಟಿದ್ದಾಯಿತು. ನಾನು ಕುಂಕುಮ ಕೊಟ್ಬಿಟ್ಟು ಅಲ್ಲಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದು. ಇದೇನು ಹರಕೆ ಥರ ಏನು ಮಾಡ್ಕೊಂಡಿರಲಿಲ್ಲ ನಾನು, ಏನೋ ಅಂದ್ಕೊಂಡಿದ್ದಷ್ಟೇ, ಇದನ್ನು ಕೊಡಬೇಕು ನಾನು, ಇಬ್ರಿಗೂ ಬಡ್ಲಕ್ಕಿ ಕೊಡೋಣ ಅಂತ ಹೇಳಿ ತುಂಬ ದಿನದಿಂದ ಅಂದ್ಕೊಂಡು ಈ ಸಲ ಕೊಟ್ಟಿದ್ದಾಯಿತು. ಅದಾದಮೇಲೆ ಹೊರ್ಗಡೆ ಬಂದು ಸ್ವಲ್ಪ ಹಂಗೆ ನನ್ನ ಮಕ್ಕಳೆಲ್ಲ ಆಟ ಆಡ್ತಿದ್ರು. ಇಲ್ಲಿ ತುಂಬಾ ಒಳ್ಳೇದು, ಚಿಕ್ಕ ಮಕ್ಕಳಿದ್ರೆ ಚಿಕ್ಕ ಮಕ್ಕಳನ್ನ ಕರ್ಕೊಂಡೋದ್ರೆ ತುಂಬ ಒಳ್ಳೇದು ಇಲ್ಲಿ ದೇವಸ್ಥಾನಕ್ಕೆ. ಹಾಗೆ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನಾವು ಸೀದಾ ಎಲ್ಲಿಗೆ ಹೋದ್ವಿ ಅಂದರೆ ರಾಯರ ಮಠಕ್ಕೆ ಹೋದ್ವಿ. ಗುರುವಾರ ಅಲ್ವಾ, ಸೊ ರಾಯರ ಮಠಕ್ಕೆ ಹೋಗಿ ಅಲ್ಲೂ ಕೂಡ ದರ್ಶನ ಮುಗಿಸ್ಕೊಂಡು ಪ್ರಸಾದ ತಗೊಂಡು ಆಮೇಲೆ ಮನೆಗೆ ಬಂದ್ವಿ. ತುಂಬ ಟಯರ್ಡ್ ಆಗಿತ್ತು, ಬೆಳಗ್ಗೆಯಿಂದ ವಿಡಿಯೋ ಕಂಟಿನ್ಯೂ ಮಾಡ್ಕೊಳಕ್ಕಾಗಲಿಲ್ಲ, ಸೊ ಮಲಗಿಬಿಟ್ಟೆ. ಸೊ ಈ ವ್ಲಾಗ್ ಇಷ್ಟೇ, ಹೇಗೆ ಅನ್ನಿಸ್ತು ಅಂತ ಮಿಸ್ ಮಾಡದೆ ಕಮೆಂಟಲ್ಲಿ ತಿಳಿಸಿ.